ಅಲ್ಲ, ಆಗುತ್ತೆ ಅಂದ್ರೆ ನೀವು ನೋಡಿ, ಅಲ್ಲಿ ಟಿಕೆಟ್ ಓಪನ್ ಇದಾವೆ ಆಲ್ರೆಡಿ. ಆ ಟಿಕೆಟ್ ಓಪನ್ ಇದ್ದಾವೆ, ಹಾಗೆ ಇದಾವೆ. ಒಬ್ಬರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂದರೆ ಎಲ್ಲೂ ಆಗುತ್ತೆ ನಿಮಗೆ ಕಂಪ್ಲೇಂಟು? ಎಲ್ಲಿ ನಿಮ್ಮ ಬಾಸ್ ಯಾರು ಇಲ್ವಾ? ನಿಮ್ಮ ಬಾಸ್ ಯಾರು ಇಲ್ವಾ? ಟ್ರಾನ್ಸ್ಫರ್ ಮಾಡಿ ಕಾಲ್ನ.
Hi friends, welcome back to my YouTube channel. Friends, ನಾನು ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ ಈ Meesho fraud ಬಗ್ಗೆ. ಈ Meeshoದವರು ನಮಗೆ ಯಾವ ಥರ ಫ್ರಾಡ್ ಮಾಡಿದ್ದಾರೆ ಅಂತ ನಾನು ನಿಮ್ಗೆ ಹೇಳ್ತೀನಿ ಫ್ರೆಂಡ್ಸ್. ಏನಂದರೆ Meeshoಯಿಂದ ನಮಗೆ ಆ್ಯಕ್ಚುಲಿ ಒಂದೇ ಥರದ್ದು ಡ್ರೆಸ್ ಬೇಕಿತ್ತು, ಒಂದೇ ಥರದ್ದು ಕಲರ್ ಮಾತ್ರ ಡಿಫ್ರೆಂಟ್ ಇರೋದು ಡ್ರೆಸ್ ಬೇಕಿತ್ತು. ಸೊ ಅದಕ್ಕೋಸ್ಕರ ನಾನು ಏನಂದರೆ Meeshoದಲ್ಲಿ ಸ್ವಲ್ಪ ಕಡಿಮೆಗೆ ಸಿಗುತ್ತಲ್ಲ, ಸೊ ಅದಕ್ಕೆ ಅಂತ ಹೇಳಿಬಿಟ್ಟು ನಾನು ಅದರಲ್ಲೇ ಬುಕ್ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತೀನಿ ಅಂತ ಹೇಳಿದೆ. ಇವ್ರು ಹೇಳಿದ್ರು ಅದರಲ್ಲೇ ಅಷ್ಟು ಚೆನ್ನಾಗಿರಲ್ಲ, ಬೇಡ ಬೇಡ ಅಂತ. ಆದರೂ ನಾನು ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಮಾಡಿದೆ. ಆ್ಯಕ್ಚುಲಿ ಆನ್ಲೈನ್ ಪೇಮೆಂಟ್ ಇತ್ತು. ಸೊ ಆನ್ಲೈನ್ ಪೇಮೆಂಟಲ್ಲಿ ಮಾಡಿದ್ರೆ ಪೇಮೆಂಟು ಕಡಿಮೆ ಬರುತ್ತೆ ಸ್ವಲ್ಪ, ಅಂದರೆ CODಗಿನ್ನ ಸ್ವಲ್ಪ ಕಡಿಮೆ ಇರುತ್ತೆ ಅಂತ ಹೇಳಿಬಿಟ್ಟು ಆನ್ಲೈನಲ್ಲೇ ಪೇ ಮಾಡಿದ್ವಿ. 4 ಡ್ರೆಸ್ಸು ಸೇಮ್ ಡ್ರೆಸ್ಸು, ಒಂದೇ ಬ್ರ್ಯಾಂಡು, ಸೇಮ್ ಪ್ಯಾಟ್ರನ್ನು. ಬಟ್ ನಾನು ಆಮೇಲೆ ನಿಮ್ಗೆ ತೋರಿಸ್ತೀನಿ ಯಾವ ಡ್ರೆಸ್ಸು ಅಂತಲೂ ಹೇಳಿಬಿಟ್ಟು. ಆ ಡ್ರೆಸ್ಸು ಸೇಮ್ ಡ್ರೆಸ್ಸು ಮತ್ತು ಕಲರ್ಸ್ ಮಾತ್ರ ಡಿಫ್ರೆಂಟು. 4 ಡ್ರೆಸ್ ಆರ್ಡ್ರ್ ಮಾಡಿದ್ದೀವಿ. ಅವ್ರು ಹೇಗೆ ಮೋಸ ಮಾಡಿದ್ದಾರೆ ಅಂದರೆ, ಆ ಡ್ರೆಸ್ನ ಡಿಲಿವರಿಗೆ ಕೊಟ್ಟಿದ್ದಾರೆ. ಡಿಲಿವರಿ ಕೊಟ್ಬಿಟ್ಟು ಒಂದು ಡ್ರೆಸ್ನ ಒಂದು ಪ್ಯಾಕಲ್ಲಿ ಹಾಕಿಬಿಟ್ಟು ಒಂದು ಡ್ರೆಸ್ಸು ಅದು ಯಾವುದೋ ಬೇರೆ ಡ್ರೆಸ್, ನಾವು ಮಾಡದೇ ಇರೋ ಡ್ರೆಸ್ಸೇ ಬೇರೆ, ನಾವು ಮಾಡಿದ ಗರ್ಲ್ಸ್ ಡ್ರೆಸ್ಸು, ಅವ್ರು ಮಾಡಿದ ಒಂದು ಬಾಯ್ಸ್ ಚಿಕ್ಕ ಹುಡುಗನ ಡ್ರೆಸ್ನ ಹಾಕಿಬಿಟ್ಟು ಒಂದು ಪ್ಯಾಕೆಟಲ್ಲಿ 4 ಆರ್ಡ್ರ್ ID ಹಾಕಿದ್ದಾರೆ. ನಾನು ತೋರಿಸ್ತೀನಿ, ಅದು ಇದೆ ನನ್ನ ಹತ್ರ. ನೋಡಿ ಫ್ರೆಂಡ್ಸ್, ಇದು ಸೇಮ್ ಕಲರ್ ಪ್ಯಾಟ್ರನ್ನು, ಸೇಮ್ ಪ್ಯಾಟ್ರನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ನ ಆರ್ಡ್ರ್ ಮಾಡಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಇಯರ್ಸು ಸಹ ಒಂದೇ ಇಯರ್ಸಲ್ಲಿ, ಒಬ್ರಿಗೆ ಮಾತ್ರ ಸ್ವಲ್ಪ ದೊಡ್ಡ ಇರೋಳಿಗೆ ಒಬ್ರಿಗೆ ಸ್ವಲ್ಪ ಜಾಸ್ತಿ ಇಯರ್ಸ್ ಹಾಕಿ ಬುಕ್ ಮಾಡಿರೋದು. ಅವ್ರು ಏನು ಮಾಡಿದ್ದಾರೆ ಅಂದರೆ, ಈ 4 ಡ್ರೆಸ್ಸಿಗೂ ಸಹ, ಈ 4 ಡ್ರೆಸ್ನ ಹೇಗೆ ಮಾಡಿದ್ದಾರೆ ಅಂದರೆ, ಈ ಡ್ರೆಸ್ನ ಡೆಲಿವರಿ ಮಾಡಿದ್ದಾರೆ. ಈ ಡ್ರೆಸ್ಸಿಗೆ, ಈ ಡ್ರೆಸ್ ಬಂದುಬಿಟ್ಟು ನಾವಿದು ಆರ್ಡ್ರ್ ಮಾಡಿರೋ ಡ್ರೆಸ್ಸೇ ಅಲ್ಲ ಇದು. ಇಲ್ಲಿ ನೋಡಿ, ಈ ಡ್ರೆಸ್ಸಲ್ಲಿ ಈ 4 ಆರ್ಡ್ರ್ IDನೂ ಹಾಕಿದ್ದಾರೆ. ಈ 4 ಆರ್ಡ್ರ್ IDನೂ ಹಾಕಿಬಿಟ್ಟು ಈ ಡ್ರೆಸ್ಸಿಂದು ಯಾವ್ಯಾವ ಆರ್ಡ್ರ್ ID ಇದೆ ಅವಷ್ಟನ್ನು ಹಾಕಿ, 4 ಆರ್ಡ್ರ್ IDನೂ ಹಾಕಿ ಈ ಡ್ರೆಸ್ನ ಪ್ಯಾಕ್ ಮಾಡಿ, ಈ ಡ್ರೆಸ್, ಈ ಚಿಕ್ಕ ಮಕ್ಕಳು ಡ್ರೆಸ್ನ, ಅದು ಈ ಆ ಕವರ್ ಸೈಜಾದ್ರು ನೋಡಿ ಎಷ್ಟು ಎಷ್ಟು ದೊಡ್ಡ ಇದೆ ಅಂತ ಹೇಳಿಬಿಟ್ಟು ಪ್ಯಾಕ್ ಮಾಡಿದ್ದಾರೆ. ಇದಕ್ಕೆ ಹಾಕಿ ಕಳಿಸಿದ್ದಾರೆ. ಇದೊಂದು ಡ್ರೆಸ್ ಹಾಕಿದ್ದಾರೆ ನೋಡಿ. ಈ ಡ್ರೆಸ್ ನಾವು ಬುಕ್ಕೇ ಮಾಡಿಲ್ಲ. 4 ಡ್ರೆಸ್ಸಿಗೆ ಇದು ಒಂದು ಡ್ರೆಸ್ ಹಾಕಿ, ಅದು ಯಾವುದೋ ಒಂದು ಮಗು ಡ್ರೆಸ್ ಹಾಕಿ ಕಳಿಸಿದ್ದಾರೆ. ಇದನ್ನು ನಾವು ರಿಫಂಡ್ ಕೇಳಿದ್ರೆ, ಫೋನ್ ಮಾಡಿಬಿಟ್ಟು ನಾವು ಕೇಳಿದ್ವಿ, ಈ ಥರ ಡಿಲಿವರಿ ಆಗಿದೆ ಅಂತ ಹೇಳಿಬಿಟ್ಟು. ಆಲ್ಮೋಸ್ಟ್ 1 ಮಂತ್ ಆಗ್ತಾ ಬಂದಿದೆ, ರಿಫಂಡ್ ಮಾಡಿ ಅಂತ ಕೇಳ್ತಾ ಇದ್ದೀವಿ.
ಕೇಳಿದ್ರೆ ಅವರು ಏನು ಹೇಳ್ತಾರೆ ಅಂದರೆ, ನಾವು ಫೋನ್ ಮಾಡಿದಾಗೆಲ್ಲ ಪಿಕ್ ಮಾಡ್ತಾರೆ. ಕೊನೆಗೆ ಏನು ಅಂತ ಕೇಳ್ತಾರೆ, ನಾವು ಹೇಳ್ತೀವಿ. Same pattern, same daily phone ಮಾಡಿದಾಗಲೂ ಅದೇ, ಯಾವ ಏನಾಗಿದೆ ಹೇಳಿ ಅಂತ ಹೇಳ್ತಾರೆ. ಆಮೇಲೆ ಆರ್ಡರ್ ID ಕೇಳ್ತಾರೆ, ಸೇಮ್ 4 ಆರ್ಡರ್ IDನೂ ಹೇಳ್ತೀವಿ. ಇನ್ನೊಂದು 48 ಅವರ್ಸ್ ಒಳಗೆ ಎಸ್ಕಲೇಟ್ ಆಗುತ್ತೆ ಅಂತ ಹೇಳ್ತಾರೆ. ಅದೇ ಡೈಲಿ ಇದೇ ಸೇಮು. ಹೈಯರ್ ಅಥಾರಿಟಿಗೆ ಫೋನ್ ಮಾಡಿ ಅಂದರೆ ಅದನ್ನು ಮಾಡಲ್ಲ. ಫಸ್ಟ್ ಆಫ್ ಆಲ್ Meeshoದವ್ರದ್ದು ಕಸ್ಟಮರ್ ಸರ್ವಿಸೇ ಸರಿ ಇಲ್ಲ. ಅವ್ರು ಹೇಗೆ ಅಂದರೆ ಕಸ್ಟಮರು ಅವರು ಹೈಯರ್ ಅಥಾರಿಟಿಗೆ ಫೋನ್ ಸಹ ಅವ್ರು ಟ್ರಾನ್ಸ್ಫರ್ ಮಾಡೋ ಅಬಿಲಿಟಿಲಿ ಇರಲ್ಲ. ಅವ್ರು ಜಸ್ಟ್ ಮಾತಾಡ್ತಾರೆ, ಅದು ನೆಕ್ಸ್ಟ್ ಅಟ್ಲೀಸ್ಟ್ ಅದು ರೆಕಾರ್ಡು ಆಗಿರಲ್ಲ. ನಾವು ಏನು ಮಾತಾಡಿರ್ತೀವಿ ರೆಕಾರ್ಡಾಗಿ ಏನು ಪ್ರಾಬ್ಲಮ್ ಅಂತ ಅವ್ರು ನೋಡಿದ ತಕ್ಷಣ ಗೊತ್ತಾಗಬೇಕಲ್ವ, ಅದು ಇಲ್ಲ. ನಾವು ಪ್ರತಿಯೊಂದು ಸಲ ಫೋನ್ ಮಾಡಿದಾಗಲೂ ಏನಾಗಿದೆ, ಎಷ್ಟು ಆರ್ಡರ್ ID ಎಲ್ಲದನ್ನು ಪ್ರತಿಯೊಬ್ಬರಿಗೂ ರಾತ್ರಿ ಎಲ್ಲ ರಾಮಾಯಣ ಹೇಳಬೇಕು, ಫುಲ್ಲು ರಾಮಾಯಣ ಹೇಳಬೇಕು. ನೆಕ್ಸ್ಟ್ ದಿನ ಕೇಳಿದಾಗಲೂ ಅದನ್ನೇ ಹೇಳಬೇಕು, ನೆಕ್ಸ್ಟ್ ದಿನ ಕೇಳಿದಾಗಲೂ ಅದನ್ನೇ ಹೇಳಬೇಕು. ನಮಗೂ ಹೇಳಿ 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 ಸಾಕಾಯಿತು. ಅವರು ಫೈನಲಿನೂ ಈ ಥರ ಇದು ನಾವು ಅಮೆಝಾನಲ್ಲಾಗಲಿ ಫ್ಲಿಪ್ಕಾರ್ಟ್ ಯಾವುದ್ರಲ್ಲೂ ಆಗಲಿ ನಾವು ಒಂದು ಸಲ ಆರ್ಡ್ರ್ ಮಾಡಿದರೆ ಅವ್ರು ಏನಾಗಿದೆ ಅಂತ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಹೈಯರ್ ಅಕಸ್ಮಾತ್ ಅದಿನ್ನೂ ಪ್ರೋಸೆಸ್ ಆಗಿಲ್ಲ ಅಂದರೆ ನೆಕ್ಸ್ಟ್ ಡೇ ಅವರು ನಾವು ಫೋನ್ ಮಾಡಿದಾಗ ಏನಾಗಿದೆ ಅಂತ ಆಲ್ಮೋಸ್ಟ್ ಎಲ್ಲ ಸೇವ್ ಆಗಿರುತ್ತೆ. ಅವ್ರು ತಕ್ಷಣ ರೆಸ್ಪಾನ್ಸ್ ಮಾಡ್ತಾರೆ, ಹೋ ನಿಮ್ದು ಹೀಗಾಗಿದೆ ಅಲ್ವಾ, ಸೊ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿಬಿಟ್ಟು ಆ ಏನು ಭರವಸೆ ಕೊಟ್ಟಿರ್ತಾರೆ ಅದನ್ನು ಮಾಡ್ತಾರೆ, ರಿಫಂಡು ತಕ್ಷಣ ಆಗುತ್ತೆ. ಆದರೆ ಈ Meeshoದವ್ರು ಮಾತ್ರ ಕಸ್ಟಮರ್ ಸರ್ವಿಸೇ ಸರಿಯಿಲ್ಲ. ಫಸ್ಟ್ ಆಫ್ ಆಲ್ ಅವ್ರದ್ದು ಸರ್ವಿಸ್ ಯಾವುದೂ ನಂಗೆ ಇಷ್ಟನೇ ಆಗಿಲ್ಲ. ಏನಂದರೆ ಆರ್ಡರ್ ನಾವು ಮಾಡಿರೋದನ್ನು ಒಂದು ಲೆಕ್ಕಕ್ಕೆ ಹೋದರೆ ಒಂದು ಸ್ವಲ್ಪ ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ಪ್ರೈಸ್ ವೈಸ್ ರೀಸನಬಲ್ ಇರುತ್ತೆ. ಬಟ್ ಅದೇ ಥರ ಅವರು ಸರ್ವಿಸ್ ಮಾತ್ರ ಸ್ವಲ್ಪನೂ ಕರೆಕ್ಟಾಗಿಲ್ಲ. ಅವರಿಗೆ ಏನು ಮಾಡಬೇಕು, ಯಾವ ಥರ ಅದನ್ನು ಎಸ್ಕಲೇಟ್ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ. ಎಷ್ಟೊಂದು ಕಸ್ಟಮರ್ಸ್ ಇಟ್ಕೊಂಡಿದ್ದಾರೆ, ಅಷ್ಟೇ ಕಸ್ಟಮರ್ ಸರ್ವಿಸ್ನೂ ಮಾಡಬೇಕು, ಅವರು ಚೆನ್ನಾಗಿ ಮಾಡಬೇಕು. ಅದು ಬಿಟ್ಟರೆ ಈ ಥರ ಮಾಡೋದ್ರಿಂದ ಕಸ್ಟಮರ್ಸ್ಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ನಾವು ಈ ತಗೊಂಡಿರೋದ್ರಿಂದ ಈ 4 ಇದ್ರದ್ದು ಒಂದಾಗಿದ್ರೆ ಆಯ್ತು ಬಿಡಪ್ಪ ಅಂತ ಬಿಡ್ಬೋದಿತ್ತು. ನಾಲ್ಕು ನಾಲ್ಕು ಪ್ರಾಡಕ್ಟಿನ ಹಾಗೆ ಬಿಡ್ರಿ ಅಂದರೆ ಹೆಂಗೆ ಬಿಡೋಕ್ಕಾಗುತ್ತೆ? ಒಂದು ತಿಂಗಳಾದ್ರೂ ಅವರಿಗೆ ರಿಫಂಡ್ ಮಾಡೋಕ್ಕಾಗಲ್ಲ. ಅಥವಾ ಏನಾಗಿದೆ ಅದನ್ನ ಡಿಲವರಿ ಮಾಡಿದ್ರು ನಮಗೇನು ಪ್ರಾಬ್ಲಮ್ ಇರಲಿಲ್ಲ. ಅವರು ಆಯಿತು ಹೀಗಾಗಿದೆ ಅಂತ ಹೇಳಿಬಿಟ್ಟು ಸರಿ ಮಾಡಿಬಿಟ್ಟು ಅದನ್ನು ಡಿಲವರಿನಾರು ಮಾಡ್ಬೋದಿತ್ತು, ಅದನ್ನೂ ಮಾಡಿಲ್ಲ, ರಿಫಂಡು ಮಾಡ್ತಿಲ್ಲ, ಏನಿಲ್ಲ. ನಮಗೆ ರಿಕ್ವೆಸ್ಟ್ ವಾಪಸ್ ಕಳ್ಸೋಕ್ಕೂ ಆಗಲ್ಲ. ಅದು ಹೇಗೆ ನಾಲ್ಕು ಅವ್ರದ್ದು ಹೇಗೆ ಅಂದರೆ, ನೀವು ಕಾರ್ಟಲ್ಲಿ ನೋಡಿದ್ರೆ ನಾವು ನಾಲ್ಕು ಎಲ್ಲದನ್ನು ಒಂದು ಸಲ ಕಾರ್ಟಲ್ಲಿ ಮಾಡಿಬಿಟ್ಟು ನಾವು ಬುಕ್ ಮಾಡಿದ್ದು ಅಂತ ID ಇರಬೇಕಲ್ವ, ಆ ಥರ ಇಲ್ಲ. ಎಲ್ಲದಕ್ಕೂ ಸಪ್ರೇಟ್ ID, ಒಂದು ಕಾರ್ಟಲ್ಲಿ ಆ್ಯಡ್ ಮಾಡಿದ್ರೆ ಯಾವುದಂತಲೇ ಗೊತ್ತಾಗಲ್ಲ. ಎಲ್ಲದೂ ಅಷ್ಟೇ ಒಳ್ಳೆ ಮಿಕ್ಸ್ ಮಾಡಿ ಮಿಕ್ಸ್ಚರ್ ಥರ ಹಾಕಿಬಿಟ್ಟಿರ್ತಾರೆ, ಏನಂತಲೇ ಅರ್ಥ ಆಗಲ್ಲ. ನಿಜವಾಗ್ಲೂ ನನಗಂತೂ ಈ ಪ್ರಾಡಕ್ಟಿಂದ ಅವ್ರು ಮಾಡಿರೋ ಮೋಸದಿಂದ ಏನು ನಾನಾಗೆ ನನ್ನ ಹಸ್ಬೆಂಡಿಗೆ ನಾನಾಗೆ ಹೇಳಿ ಇವ್ರಿಗೆ ಇಲ್ಲಿ ಆಯಿತು, ಇಲ್ಲೇ ಕಡಿಮೆಗೆ ಸಿಗತ್ತೆ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ಈ ಥರ ಆಗಿದೆ. ಏನು ಮಾಡಬೇಕು ಅವ್ರಿಗೆ ಗೊತ್ತಿಲ್ಲ ನಿಜವಾಗ್ಲೂ. ಲಿಂಕ್ಡಿನ್ಗೆ ಹಾಕ್ತೀನಿ ಅದು ಇದು ಅಂತ ಹೇಳ್ತಿದ್ರು ಕಸ್ಟಮರ್ ಸರ್ವಿಸ್ಗೆ. ಈ ಥರ ಬೇಜವಾಬ್ದಾರಿತನ ಇದೆ ಇವ್ರಿಗೆ, ಇಷ್ಟೊಂದು ಕಸ್ಟಮರ್ಸ್ ಇದ್ದಾರೆ ಅಂತ. ನೋಡೋಣ ಏನಾಗುತ್ತೆ ಅಂತ. Thank you, thank you so much for watching. ಮತ್ತಿನ್ನೊಂದು ಏನಂದರೆ ಫ್ರೆಂಡ್ಸ್, ಈ ವಿಡಿಯೋನ ಶೇರ್ ಮಾಡಿ. ಈ ಶೇರ್ ಮಾಡೋದ್ರಿಂದ ಅಟ್ಲೀಸ್ಟ್ ಅವ್ರಿಗೆ ರೀಚ್ ಆಗಲಿ. ಎಲ್ಲಿ ಅವ್ರು ಏನು ಮಾಡ್ತಿದ್ದಾರೆ, ಇದ್ರ ಹೀಗೆ ಮಾಡಿ ಬಿಟ್ಬಿಟ್ರೆ ಕಸ್ಟಮರ್ ಸುಮ್ಮನೆ ಆಗ್ತಾರೆ ಅನ್ನೋದೆಲ್ಲ ಅವರಿಗೆ ಇರಬಾರ್ದು. ಅಟ್ಲೀಸ್ಟ್ ಅವರಿಗೆ ಗೊತ್ತಾಗಲಿ ಅವ್ರು ಏನು ಮಾಡ್ತಿದ್ದಾರೆ ತಪ್ಪು ಅನ್ನೋದು ಅವ್ರಿಗೂ ಗೊತ್ತಾಗಲಿ. ಸೊ ಎಲ್ಲರಿಗೂ ರೀಚ್ ಆಗೋ ಹಾಗೆ ಶೇರ್ ಮಾಡಿ. Thank you.